ಇವತ್ತು ರಾಮನವಮಿ. ರಾಮನ ಹುಟ್ಟಿದ ದಿನವನ್ನು ನಾವು ಹಿಂದೂಗಳು ರಾಮನವಮಿಯಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ದೀವಿ, ಅಂದರೆ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ರಾಮನ ತಂದೆ ದಶರಥ, ತಾಯಿ ಕೌಶಲ್ಯ ಅನ್ನೋದು ನಮಗೆಲ್ಲ ತಿಳಿದೇ ಇದೆ. ರಾಮ ಲಕ್ಷ್ಮಣರಿಗೂ ಹದಿನಾಲ್ಕು ವರ್ಷ ವನವಾಸ ಹೋಗ್ತಾರೆ. ಆ ವನವಾಸದಲ್ಲಿ ರಾವಣ ಸೀತೆನ ಅಪಹರಣ ಮಾಡ್ತಾನೆ. ರಾಮ ಸೀತೆನ ಹಿಂಪಡೆಯೋದಕ್ಕೋಸ್ಕರ ರಾವಣ ಇದ್ದ ರಾಜ್ಯಕ್ಕೆ ಹೋಗಿ ಆ ಜಾಗದಲ್ಲಿ ಯುದ್ಧ ಮಾಡಿ ಕೊನೆಗೆ ಜಯ ಆಗೋದು ರಾಮನಿಗೆ. ಈ ಯುದ್ಧದಲ್ಲಿ ರಾಮನಿಗೆ ಜಯ ಸಿಗುತ್ತೆ. ರಾಮ ಸೀತಾಮಾತೆ ಹತ್ರ ಬಂದು, ಸೀತೆನ ನೀನು ಹೇಗೆ ನಂಬಲಿ, ನೀನು ಇಷ್ಟು ದಿನ ರಾವಣರ ರಾಜ್ಯದಲ್ಲಿದ್ದೆ, ನೀನು ಪವಿತ್ರಳ ಅನ್ನೋ ಪ್ರಶ್ನೆ ಕೇಳ್ತಾರೆ. ಆಗ ಸೀತಾಮಾತೆ ಅಗ್ನಿ ಪ್ರವೇಶಕ್ಕೆ ಒಳಗಾಗ್ತಾರೆ. ಅಗ್ನಿ ಪ್ರವೇಶದಿಂದ ಹೊರಗೆ ಬರ್ತಾರೆ. ಆಗ ರಾಮ ತನ್ನ ಪತ್ನಿ ಎಂದು ಸ್ವೀಕರಿಸ್ಕೊಳ್ತಾರೆ. ಒಂದು ವಿಚಾರ ಗಮನಿಸಿ, ರಾಮನಿಗೆ ಇದ್ದಿದ್ದು ಸೀತಾಮಾತಾ ಮೇಲೆ ಅನುಮಾನ ಅಲ್ಲ. ಈಗಿದ್ದ ಜನರು ಅಥವಾ ಮುಂದೆ ಬರೋ ಜನರು ಹೇಗೆ ಮಾತಾಡ್ತಾರೋ ಅನ್ನೋ ಉದ್ದೇಶದಿಂದ ಅಷ್ಟೇ ಸೀತಾಮಾತೆನ ಪರೀಕ್ಷೆಗೆ ತಳ್ತಾರೆ. ರಾಮನಿಗೂ ಗೊತ್ತಿತ್ತು ಸೀತಾಮಾತಾ ಹೇಗೆ ಅಂತ. ಜೈ ಶ್ರೀರಾಮ್.